ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಕೋಟಾ ಸಮೀಪದಲ್ಲಿ ಮಳೆ ಅವಾಂತರ ಸೃಷ್ಟಿಯಾಗಿದೆ. ನಿರಂತರ ಮಳೆಗೆ 3 ಬಾರಿ ಪರಿಸರದಲ್ಲಿ ನೆರೆ ಬಂದಿದ್ದು ಸಾವಿರಾರು ಎಕರೆ ಕೃಷಿ ಭೂಮಿ ಜಲಾವೃತವಾಗಿದೆ. ಭತ್ತದ ಗದ್ದೆಗಳಲ್ಲಿ ನೀರು ತುಂಬಿದ ಕಾರಣ ಬೆಳೆ ನಾಶ ಉಂಟಾಗಿದೆ. ಒಂದಲ್ಲ ಎರಡಲ್ಲ 3 ಬಾರಿ ರೈತರು ಭತ್ತದ ನಾಟಿ ಮಾಡಬೇಕಾಯಿತು. ಈ ಎಲ್ಲ ಸಮಸ್ಯೆಗೆ ಕಾರಣ ಆಗಿದ್ದು ಇಲ್ಲಿನ ಅವೈಜ್ಞಾನಿಕ ತೂಗು ಸೇತುವೆಗಳು, ಕಿಂಡಿ ಅಣೆಕಟ್ಟುಗಳು, ಹೂಳೆತ್ತದ ನದಿಗಳು. ಈ ಸಮಸ್ಯೆಗಳಿಂದ ರೋಸಿ ಹೋದ ರೈತರು ಉಪವಾಸ ಸತ್ಯಾಗ್ರಹ ಆರಂಭಿಸಿದ್ದಾರೆ. ಈ ಕುರಿತು ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದರ ಬಗ್ಗೆ ನಮ್ಮ ಉಡುಪಿ ಪ್ರತಿನಿಧಿ ನಡೆಸಿರುವಂತಹ ವಾಕ್ಥ್ರೂ ಇಲ್ಲಿದೆ ನೋಡಿ.
ಉಡುಪಿಯಲ್ಲಿ ಈ ಬಾರಿ ರಾಜ್ಯದಲ್ಲೇ ಅತಿ ಹೆಚ್ಚು ಮಳೆಯಾಗಿದೆ. ಇದರ ನೇರ ಪರಿಣಾಮ ಆಗಿರುವಂಥದ್ದು ಕೃಷಿ ಚಟುವಟಿಕೆಗಳ ಮೇಲೆ. ಈ ಬಾರಿ ಮುಂಗಾರು ಪೂರ್ವ ಮಳೆ ಬಂದಾಗ ರೈತರಲ್ಲಿ ಖುಷಿಯಾಗಿತ್ತು. ಬಹಳ ಸಮಯದ ಮೇಲೆ ಮುಂಗಾರು ಪೂರ್ವ ಮಳೆ ಬಂದಿದೆ ಅನ್ನುವಂಥ ದೃಷ್ಟಿಯಿಂದ ವ್ಯಾಪಕವಾದ ಬಿತ್ತನೆ ಕಾರ್ಯವನ್ನು ನಡೆಸಿದರು. ಆದರೆ ಮಳೆ ಹೆಚ್ಚಾದ ಪರಿಣಾಮ ಏನೆಲ್ಲ ಅನಾಹುತಗಳಾಗಿದೆ ಅನ್ನೋದನ್ನು ಅತಿ ಹೆಚ್ಚು ಕೃಷಿ ಚಟುವಟಿಕೆ ಉಡುಪಿ ಜಿಲ್ಲೆಯಲ್ಲಿ ನಡೆಯುವಂಥ ಕೋಟ ಪರಿಸರವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಕೋಟ ಪರಿಸರದ ಕೃತಕ ನೆರೆ ಉಂಟಾಗುವಂಥ ಪ್ರದೇಶ. ಈ ಬಾರಿ 2-3 ಬಾರಿ ಇಲ್ಲಿ ನೆರೆ ಬಂತು. ಮಳೆ ಕಡಿಮೆಯಾಗಿದೆ, ಆದರೆ ಇನ್ನೂ ಕೂಡ ಗದ್ದೆಗಳಲ್ಲಿ ನೀರು ಯಾವ ರೀತಿ ನಿಂತಿದೆ ಅನ್ನೋದನ್ನು ನೀವು ನೋಡಬಹುದು. ಇವೆಲ್ಲ ಭತ್ತದ ನಾಟಿ ಮಾಡುವಂತಹ ಗದ್ದೆಗಳಿರುವಂತಹ ಪ್ರದೇಶ. ಸಂಪೂರ್ಣ ನೀರು ನಿಂತು ಈ ಬಾರಿ ಬಹಳ ಸಮಸ್ಯೆ ಆಗಿದೆ ರೈತರಿಗೆ ಈ ಬಾರಿ ಅನ್ನುವಂಥದ್ದು. ವಿಶೇಷ ಏನಪ್ಪ ಅಂದ್ರೆ ರೈತರು ಛಲ ಬಿಡದ ತ್ರಿವಿಕ್ರಮನ ಹಾಗೆ ಎರಡೆರಡು ಬಾರಿ ನಾಟಿ ಮಾಡಿ 2 ಬಾರಿ ಮಾಡಿದಂತಹ ನಾಟಿ ಕೂಡ ನೀರು ಪಾಲಾದ ಪರಿಣಾಮ ಬಹಳ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಇದಕ್ಕೆ ಸಿಕ್ಕುವಂತಹ ಪರಿಹಾರ ಎಕರೆಗೆ 1,500 ಇಲ್ಲ 2,000 ರೂಪಾಯಿ. ಈ ಹಣವನ್ನು ಇಟ್ಟುಕೊಂಡು ರೈತರಿಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಆದರೆ ಈ ಸಮಸ್ಯೆಯನ್ನ ವೈಜ್ಞಾನಿಕವಾಗಿ ನಿರ್ವಹಿಸಬೇಕು ಅನ್ನುವಂಥ ಒತ್ತಾಯವನ್ನು ಇಟ್ಟುಕೊಂಡು ಕೋಟ ಪರಿಸರದಲ್ಲಿ ರೈತರು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ನಾವು ಬಂದು ನೋಡಿದಾಗ ಸಮಸ್ಯೆಗಳ ಮೂಲ ಏನು ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಬಹಳ ಬೇಡಿಕೆಗಳು ವೈಜ್ಞಾನಿಕವಾಗಿ ಸಮಸ್ಯೆಯನ್ನು ನಿರ್ವಹಿಸದೆ ಹೋದರೆ ಮುಂದಿನ ವರ್ಷಗಳಲ್ಲಿ ಸಮಸ್ಯೆ ಆಗತ್ತೆ, ಸಮಸ್ಯೆ ಮತ್ತಷ್ಟು ಗಂಭೀರ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ರೈತರ ಮಾತು. ನಾವೇನು ಈ ಜಾಗದಲ್ಲಿ ನೋಡ್ತಾ ಇದ್ದೇವೆ, ಒಂದು ತೂಂಬು ಸೇತುವೆ ಅಂತೇಳಿ ಹೇಳ್ತಾರೆ. ಅಂದ್ರೆ ತೂತು ಮಾಡಿದ ಸೇತುವೆ ರೀತಿ, ಅಂದ್ರೆ ಪಿಲ್ಲರ್ಗಳನ್ನು ಹಾಕಿ ಮಾಡಿದ ಸೇತುವೆ ಅಲ್ಲ, ತೂಂಬು ಸೇತುವೆಗಳನ್ನು ಇಲ್ಲಿ ಮಾಡಿದ್ದಾರೆ. ಇದರಿಂದ ಈ ಕೃತಕ ನೆರೆ ಉಂಟಾಗ್ತಾ ಇರುವಂತಹದ್ದು ಈ ಭಾಗದಲ್ಲಿ ಅನ್ನುವಂಥದ್ದು ರೈತರು ವೈಜ್ಞಾನಿಕವಾಗಿ ಈ ಸಮಸ್ಯೆಗೆ ಕಂಡುಕೊಂಡಿರುವಂತಹ ಒಂದು ಪರಿಹಾರ ಏನು ಅಂದರೆ, ಈ ಸೇತುವೆಗಳನ್ನು ತೆರವು ಮಾಡಿ ಇಲ್ಲಿ ಪಿಲ್ಲರ್ ಸೇತುವೆಗಳನ್ನು ಮಾಡಿ, ಆಗ ನೀರಿನ ಹರಿವು ಚೆನ್ನಾಗಿರುತ್ತೆ, ಆಗ ಕೃತಕ ನೆರೆ ಉಂಟಾಗುವುದಿಲ್ಲ, ಇದರಿಂದ ಸಾವಿರಾರು ಎಕರೆ ಕೃಷಿ ಭೂಮಿಯನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ಅವರ ಅಭಿಪ್ರಾಯ ಇರುವಂಥದ್ದು. ಇವತ್ತೇನು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ, ಅವರು ಇಟ್ಟಿರುವಂತಹ ಮುಖ್ಯ ಬೇಡಿಕೆಯೂ ಕೂಡ ಇದೇ ಆಗಿದೆ. ಅಂದರೆ ತೆಕ್ಕಟ್ಟೆ ಗ್ರಾಮದ ಮಲ್ಯಾಡಿಯಿಂದ ಹೊಸಾಳ ಗ್ರಾಮದ ನಾಗರಮಠ ಚೆಕ್ ಡ್ಯಾಮ್ ವರೆಗೆ ಅಲ್ಲೇನು ಮಡಿಸಾಲು ಹೊಳೆ ಹರಿತಾ ಇದೆ, ಅಲ್ಲೆಲ್ಲ ಹೂಳು ತೆಗಿಬೇಕು. ಹೂಳು ತೆಗೆಯದೇ ಇರುವುದರಿಂದ ಏನಾಗ್ತಾ ಇದೆ, ಆ ನೀರು ಬಂದು ಆ ಕೃಷಿ ಭೂಮಿಗೆ ಅಟ್ಯಾಕ್ ಮಾಡ್ತಾ ಇದೆ. ಅಲ್ಲಿ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.